Darshan ಸರ್ನ ಇಟ್ಕೊಂಡು ಹಳ್ಳಿಗಳಿಗೆ ಸಂಚಾರ ಮಾಡೋದು, ಹಳ್ಳಿಗಳಲ್ಲಿ ಚಿತ್ರೀಕರಣ ಮಾಡೋದು ತುಂಬಾ ಕಷ್ಟ.
ತುಂಬ ಕಷ್ಟ. ಹೌದು
ಯಾಕಂದರೆ ದೊಡ್ಡ ಅಭಿಮಾನಿ ಸಮೂಹ ಇದೆ, ಅವ್ರ ಪ್ರೀತಿಗೆ ಇವರು ಸಮಯ ಕೊಡೋಕ್ಕೆ ನಿಂತು ಬಿಡ್ತಾರೆ.
ಹೌದು ಹೌದು.
ಸೊ ಅದಕ್ಕೆ ಏನು ಮಾಡಿದ್ರು, ಒಂದಷ್ಟು ಹಳ್ಳಿಗಳ ಒಂದು ಸೆಟ್ನ ತಯಾರು ಮಾಡಿದ್ರು. ಗುಣ ಅಂತ ಆರ್ಟ್ ಡೈರೆಕ್ಟ್ರು. ನಿಮ್ಗೆ ಇವತ್ತಿಗೂ ಆ ಸೆಟ್ಗೆ ಹೋಗ್ಬಿಟ್ರೆ ಯಾವುದೋ ಹಳ್ಳಿಯಲ್ಲಿರುವಂಥ ಅನುಭವ ಆಗುತ್ತೆ, ಅಷ್ಟು ಚೆನ್ನಾಗಿ ಕಟ್ಟಿದ್ರು. ಅದು ಅವರ ಒಂದು ಕುಶಲತೆ, ಅದು ತುಂಬಾ ಚೆನ್ನಾಗಿ ಬಂದಿದೆ.
ಇಮ್ಯಾಜಿನೇಷನ್. ಓಕೆ.
ನಾವೇ ಆ ಸೆಟ್ಟಲ್ಲಿ ಇದ್ದಾಗ ನಮಗೆ ಯಾವುದೋ ಒಂದು ಹಳ್ಳಿನಲ್ಲಿ ಇದ್ದಂಗೆ ಅನಿಸೋದು, ಅಷ್ಟು ಚೆನ್ನಾಗಿರೋ ಸೆಟ್ಗಳಲ್ಲಿ ಮಾಡಿರೋವಂಥದ್ದು. ತುಂಬ ದೊಡ್ಡ ಮಟ್ಟದ ಬಡ್ಜೆಟ್ ಅಂತೂ ಆಗಿದೆ. ಯಾಕೆಂದರೆ ಒಂದು ಕೃತಕವಾಗಿ ಹಳ್ಳಿಗಳನ್ನ ಸೃಷ್ಟಿ ಮಾಡೋದು ತಮಾಷೆಯ ವಿಷಯ ಅಲ್ಲ. ಸೊ ಅಂಥ ಹಳ್ಳಿಗಳನ್ನ ತಯಾರು ಮಾಡಿ ಆಮೇಲೆ ರಾಮೋಜಿ ಫಿಲ್ಮ್ ಸಿಟಿ, ಮೈಸೂರು, ತುಂಬ ಕಡೆ ಕೆಲಸ ಮಾಡಿದ್ದಾರೆ. ಸೊ ಹಂಗಾಗಿತ್ತು ಸಿನಿಮಾ.